ಕನ್ನಡ ಧ್ವನಿ ಬ್ರೇಕಿಂಗ್ ನ್ಯೂಸ್ ದರ್ಶನ್ಗೆ ಬಳ್ಳಾರಿ ಜೈಲ್ ಜೈಲೇ ಪಾಲುವೆ ಅಲ್ಲ ದರ್ಶನ್ ರನ್ನ ತಿಹಾರ್ ಜೈಲಿಗೆ ಶಿಫ್ಟ್ ಮಾಡಿ ಎಂದ ಸಿಗ್ಲಿ ಬಸ್ಯಾ ಹೌದು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಸಿಗ್ಲಿ ಗ್ರಾಮದಲ್ಲಿ ಸಿಗ್ಲಿ ಬಸ್ಯ ಹೀಗಂತ ಒಂದು ಹೇಳಿಕೆ ನೀಡಿದ್ದಾರೆ ನ್ಯೂಸ್ ಏಟೀನ್ ಜೊತೆಗೆ ಮಾತನಾಡಿದ ಸಿಗ್ಲಿ ಬಸ್ಯ ಬಳ್ಳಾರಿ ಜೈಲಿನಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಒಂಬತ್ತರವರೆಗೂ ಬಳ್ಳಾರಿ ಜೈಲಿನಲ್ಲಿದ್ದೆ ಆಗಲೂ ಬಳ್ಳಾರಿ ಜೈಲ್ನಲ್ಲಿ ಅಕ್ರಮ ನಡೆದಿದ್ದವು ಜೈಲಲ್ಲಿ ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ ದುಡ್ಡು ಪ್ರಭಾವ ಇದ್ದರೆ ಏನು ಬೇಕಾದರೂ ಸಿಗುತ್ತೆ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದರೆ ಉಪಯೋಗ ಇಲ್ಲವೇ ಇಲ್ಲ ಅವರ ಮನ ಪರಿವರ್ತನೆ ಆಗಬೇಕಾದರೆ ತಿಹಾರ್ ಜೈಲಿಗೆ ಶಿಫ್ಟ್ ಮಾಡಲೇಬೇಕು ಗಡಿ ಭಾಗದ ಜೈಲಿನಲ್ಲಿ ಏನು ಬೇಕಾದರೂ ನಡೆಯುತ್ತೆ ಅಲ್ಲಿ ಕೈದಿಗಳ ಜೊತೆಗೆ ಸೇರಿದರೆ ದರ್ಶನ್ ಕೂಡ ಕೆಡುತ್ತಾರೆ ಎಂದು ಹೀಗಂತ ಒಂದು ಹೇಳಿಕೆಯನ್ನ ಸಿಗ್ಲಿ ಬಸ್ಯ ಹೇಳಿದ್ದಾರೆ ನಮಸ್ಕಾರ ನಾನು ಸಿಗ್ಲಿ ಬಷ್ಯ ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ ಸಿಗ್ಲಿ ಬಷ್ಯಾ ನಾನು ಇವತ್ತು ಆಲ್ ಕರ್ನಾಟಕ ಏಳು ಸೆಂಟ್ರಲ್ ಜೈಲಿನಲ್ಲಿ ಅದು ಹೆಬಿಚೋಲ್ ಜೈಲು ಬಳ್ಳಾರಿ ಜೈಲಿಗೆ ಇವತ್ತು ಬೆಂಗಳೂರ ಪರಪ್ಪಾಗ್ರಹದಿಂದ ಆ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ ಅಲ್ಲಿ ಅಧಿಕಾರಿಗಳು ಎಲ್ಲ ವ್ಯವಸ್ಥೆಯಿಂದ ಕಾನೂನುಬದ್ಧವಾಗಿ ನಾವು ಅಲ್ಲಿ ಸೇಫಾಗಿ ಇಟ್ಕೊತೀವಿ ಅಂತ ಹೇಳಿಕೆ ಕೊಡ್ತಾರೆ ಇದು ಕಾನೂನು ಬಾಹಿರ ಆಗುತ್ತೆ ಯಾಕಂದರೆ ಇವತ್ತು ಅಂಥ ಬೆಂಗಳೂರು ಜೈಲು ಎಂಟು ಸಾವಿರ ಜನ ಕೈದು ಆರೋಪಿಗಳು ಇಚ್ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿನ ಇಂಥ ರೌಡಿಗಳು ಇವತ್ತ ಜೊತೆಲಿ ಕಂಡಿದ್ದಾನಂದ್ರೆ ದರ್ಶನ್ ಇವತ್ತು ಅಂತ ಚಿಕ್ಕ ಬಳ್ಳಾರಿ ಜೈಲು ವ್ಯಾಲ್ಯುವೇಷನ್ ಇರೋದು ಅದಕ್ಕೆ ಎರಡುನೂರ ಐವತ್ತು ಮುನ್ನೂರು ಕೈ ವಿಚಾರಣಾ ಬಂದಿಗಳು ಕೈದಿಗಳಿಗೆ ಅಷ್ಟೇ ವ್ಯವಸ್ಥೆ ಇರೋದು ಇವತ್ತು ಸಿ ಬಿ ನೂ ಬಂದಾಗೈತಿ ಆ ಕ್ವಾರಂಟಿ ಬಂದಾಗೈತಿ ಮೇನ್ ಜೈಲಿನಲ್ಲಿ ಎಲ್ಲರೂ ಪಬ್ಲಿಕ್ ಆಗ್ತಾರೆ ಅದು ದರ್ಶನ್ಗೆ ಸೇಫ್ ಆದ ಜೈಲಂತೂ ಅಲ್ವೇ ಅಲ್ಲ ನಮ್ಮ ಕರ್ನಾಟಕದಾಗ ಆ ಗ ಬಳ್ಳಾರಿ ಆಗಿರಲಿ ಗುಲ್ಬರ್ಗ ಆಗಿರಲಿ ದರ್ಗಾ ಆಗಿರಲಿ ಬಿಜ್ ಆಮೇಲೆ ಇಂಡರ್ಗ ಆಗಿರಲಿ ಬಿಜಾ ಧಾರವಾಡ ಆಗಿರಲಿ ಮೈಸೂರು ಆಗಿರಲಿ ಬೆಂಗಳೂರು ಆಗಿರಲಿ ಯಾವ ಜೈಲೂ ಸೇಫಲ್ಲ ನಿಜವಾಗಿ ದಯವಿಟ್ಟು ಹೇಳ್ತೀನಿ ದರ್ಶನ್ ಅವರು ಒಳ್ಳೇದಕ್ಕೋಸ್ಕರ ಹೇಳ್ತೀನಿ ಅವ್ರನ್ನ ತಿ ಆರ್ ಜೈಲಿನಲ್ಲಿ ಇಡಿ ಅವರಿಗೆ ಲಾಯರ್ ಮತ್ತು ಅವ್ರ ಹೆಂಡ್ರ ಮಕ್ಕಳಿಗೆ ಸಂಪರ್ಕ ಬೆಳೆಸಿ ಆ ಕೇಸ್ನ ಎಲ್ಲ ಮಾಹಿತಿಗಳ ಬಗ್ಗೆ ಚಿಂತಕರಾಗಬೇಕು ತಪ್ಪು ಒಪ್ಪು ಅವ್ರಿಗೆ ಅರಿವು ಮೂಡಬೇಕು ಈ ರೌಡಿಗಳ ಸವಾಸ ಮಾಡೋದು ಬಿಡಬೇಕು ಇವತ್ತ ಜೈಲಲ್ಲಿ ಗಾಂಜಾ ಚರಸ್ ಆ ಓಸಿ ಇಸ್ಪೇಟ್ ಮತ್ತು ಹೆಂಡ ಎಲ್ಲ ವ್ಯವಸ್ಥೆನೂ ದೊರಕ್ತೈತಿ ಡೀಲ್ಗಳು ಡೀಲ್ಗಳಾಗ್ತವೆ ಅಲ್ಲಿ ಆ ಪಾಪಿ ಪರದೇಶಗಳಿಗೆ ತಟ್ಟೆ ತೊಳಸ್ತಾರ ಕಸ ಹೊಡೆಸ್ತಾರ ಮುಸುರಿ ತೊಳಸ್ತಾರ ಹಾಸಿಗೆ ಮ ಇಂಥ

ಇವತ್ತು ನಾ ಕಂಡ ಮೂವತ್ತು ವರ್ಷದ ಆ ಬಳ್ಳಾರಿ ಅನುಭವದ ಜೈಲಿನೊಳಗಡೆ ಈ ಸಿಗ್ಲಿ ಬಸ್ಸ ಎಲ್ಲ ಜೈಲು ಅಧಿಕಾರಿಗಳ ಜೊತೇಲೇನ ಕಾನೂನುಬದ್ಧವಾಗಿ ಇದ್ದು ಒಂದು ಪ್ರಕರಣನ ನನ್ನ ಮೇಲೆ ಆ ಜೈಲು ಪ್ರಕರಣ ಹೇಳ್ಕೊಳ್ಳೋದೇ ಇವತ್ತ ಸಾಮಾನ್ಯ ಕಳ್ಳಾಗಿ ಇವತ್ತ ಕಾನೂನಿನ ಅರಿವು ತಿಳ್ಕೊಂಡು ಇವತ್ತು ನಾ ಬಿದ್ದು ಬಂದು ಬಾವಿನ ನೀವು ಬೀಳಬಾರ್ದು ದರ್ಶನ್ ಅವರು ಅಂತ ನಾನು ನಿಮಗೆ ಜಾಗೃತಿ ಮೂಲಕ ತಿಳಿಸ್ತಾ ಇದ್ದೀನಿ ನೀವು ನಡ್ಕೊಳ್ಳೋ ರೀತಿ ಸರಿಯಲ್ಲ ನೀವು ಅಂಥ ಅಪರಾಧಿಗಳ್ನ ಮುಂದಿಟ್ಕೊಂಡು ಎಂಜಾಯ್ ಮಾಡೋದು ಸರಿಯಲ್ಲ ಇದು ಕಾನೂನು ಬಾಯ್ ನಾವು ಹೇಳಿಕ್ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕನ್ನಡ ಟಿ ಆರ್ ಜೈಲ್ ಯಾಕೆ ಅಲ್ಲಿವರೆಗೂ ಹೋಗಿ ಅವ್ರಿಗೆ ಹೆಲ್ಪಿಂಗ್ ಮಾಡಂತದ್ದು ಯಾವುದು ಇರೋದಿಲ್ಲ ಅಲ್ಲಿ ಪಿಗಳೇ ಇರ್ತಾರೆ ಆರೋಪಿಗಳು ಯಾಕಂತಂದ್ರೆ ಗೊತ್ತಾಗ್ಬಿಡ್ತೈತಿ ಅಲ್ಲೇ ಎಲ್ಲಾ ರಾಜ್ಯದವರು ಇರ್ತಾರೆ ಅಂತ ಜೈಲಲ್ಲಿ ಇವ್ರನು ಒಬ್ರು ಅವರು ಒಬ್ಬ ಸಾಮಾನ್ಯ ನಮ್ಮ ಇಲ್ಲಿ ಜೈಲಿನಾಗ ಹೆಂಗೆ ಸಾಮಾನ್ಯ ಕೈದಿ ಆಗಿರ್ತಾನೆ ಹಂಗೆ ಅಲ್ಲಿ ಒಬ್ಬ ಸಾಮಾನ್ಯ ವಿಚಾರಣೆ ಬಂದಿ ಆಗಿರ್ತಾನೆ ಆ ಉಳಿದವ್ರಿಗೆಲ್ಲ ಇಲ್ಲಿ ಇಟ್ಕೋಬೋದು ಯಾವುದು ಲಿಂಕ್ ಇರಬಾರ್ದು ಲಾಯರ್ ಲಿಂಕ್ ಹೆಂಡತಿ ಮಕ್ಕಳ ಲಿಂಕ್ ಹೊರತುಪಡಿಸೋರು ಬೇರೆ ಯಾವ ಲಿಂಕ್ ಇರಬಾರ್ದು ಅವ್ರ ಮಾತುಗಳು ವಾಯ್ಸ್ ರೆಕಾರ್ಡಿಂಗು ಆಗಬೇಕು ಯಾಕಂದ್ರೆ ಒಬ್ಬ ಸಾಮಾನ್ಯ ಸ್ವಾಮಿ ಕೊಲೆ ಆಗಿದ್ದು ಅದು ವಿಚಿತ್ರ ಕೊಲೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಐತಿ ಆತನ ಹೆಂಡತಿ ಗರ್ಭಿಣಿಯ ದಳ ಹೆಂಡತಿಗೆ ಪರಿಹಾರ ಬೇಕು ಆದರೆ ದರ್ಶನ ಬೇಕಾದಷ್ಟು ಕೋಟಿ ಕೊಡ್ಬೋದು ಅದು ಅಪ್ಪ ಅವ್ರೇನಾದ್ರೂ ದರ್ಶನ ಅವ್ರಿಗೆ ಹೆಂಟಿ ಮಕ್ಕಳಿಗೆ ಪರಿಹಾರ ಕೊಡ್ತೀನಿ ಅಂದ್ರೆ ಅದು ಅಪರಾಧ ಒಪ್ಕೊಂಡಂಗೆ ಆಗುತ್ತೆ ಅದಕ್ಕೋಸ್ಕರ ಜನರ ಇವತ್ತು ಆ ಆರೋಪಿಗಳಿಗಾಗ್ಲಿ ಆ ಒಂದು ದರ್ಶನ ಮಾತು ಕೇಳಿ ಹೋದಂಥ ಆರೋಪಿಗಳು ಅಮಾಯಕ ಆರೋಪಿಗಳಿಗಾಗ್ಲಿ ಮತ್ತು ಈ ದರ್ಶನ ಈ ಒಂದು ರೆಣುಕಾ ಸ್ವಾಮಿ ಕುಟುಂಬಕ್ಕಾಗ್ಲಿ ಮಾನವ ಕಯೋಗದವರು ಅವರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನನ್ನ ವಾದ